ಹೋಮಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -11 ಶ್ಲೋಕ- 7. ಇಹ ಏಕಸ್ಥಂ ಜಗತ್ಕೃತ್ಸ್ನಂ ಪಶ್ಯಾಧ್ಯಾಸಾಚರಾಚರಂ ಮಮ ದೇಹೇ ಗುಡಾಕೇಶ ಯಚ್ಚ ಅನ್ಯದ್ರಷ್ಟುಂ ಇಚ್ಛಸಿ. ಅನುವಾದ: ಅರ್ಜುನ, ನೀನು ಏನೇನನ್ನು ನೋಡಲು ಬಯಸುತ್ತೀಯೋ ಅದೆಲ್ಲವನ್ನು ಒಮ್ಮೆಗೆ ಈ ನನ್ನ ದೇಹದಲ್ಲಿ ನೋಡು. ನೀನು ಈಗ ಏನೇನನ್ನು ನೋಡಲು ಬಯಸುತ್ತೀಯೋ ಮತ್ತು ಮುಂದೆ ಏನನ್ನನ್ನು ನೋಡಲು ಬಯಸಬಹುದೋ ಅದೆಲ್ಲವನ್ನು ಈ vishvaroopa ವು ನಿನಗೆ ತೋರಿಸುವುದು. ಚರಾಚರವಾದದ್ದೆಲ್ಲವೂ ಸಂಪೂರ್ಣವಾಗಿ ಒಂದು ಸ್ಥಳದಲ್ಲಿ ಇಲ್ಲಿವೆ. ಭಾವಾರ್ಥ: ಒಂದು ಸ್ಥಳದಲ್ಲಿ ಕುಳಿತು ಯಾರೂ ಇಡೀ ವಿಶ್ವವನ್ನು ಕಾಣಲಾರರು. ಅತ್ಯಂತ ಮುಂದುವರಿದ ವಿಜ್ಞಾನಿಯು ವಿಶ್ವದ ಇತರ ಭಾಗಗಳಲ್ಲಿ ಆಗುತ್ತಿರುವುದನ್ನು ಕಾಣಲಾರ. ಆದರೆ ಅರ್ಜುನನಂತಹ ಭಕ್ತನು ವಿಶ್ವದ ಯಾವುದೇ ಭಾಗದಲ್ಲಿರುವ ಏನನ್ನಾದರೂ ಕಾಣಬಲ್ಲ. ಭೂತ, ವರ್ತಮಾನ ಮತ್ತು ಭವಿಷ್ಯತ್ಗಳಲ್ಲಿ ಅವನು ಕಾಣಲು ಬಯಸುವ ಏನನ್ನೇ ಆದರೂ ಕಾಣುವ ಶಕ್ತಿಯನ್ನು ಕೃಷ್ಣನು ಅವನಿಗೆ ಕೊಡುತ್ತಾನೆ. ಹೀಗೆ ಕೃಷ್ಣನ ದಯೆಯಿಂದ ಅರ್ಜುನನು ಎಲ್ಲವನ್ನು ನೋಡಬಲ್ಲವನಾಗುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಇಲ್ಲಿ ಮುಖ್ಯವಾಗಿ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇರ್ತಕ್ಕಂಥದ್ದು, ನೀನು ಏನೇನು ನೋಡಲು ಬಯಸ್ತಾ ಇದೆಯಾ, ಮುಂದೆ ಏನೇನೆಲ್ಲ ಆಗತ್ತೆ ಅದೆಲ್ಲವನ್ನು ಈ ದೇಹದಲ್ಲಿ, ಅಂದ್ರೆ ನನ್ನ ದೇಹದಲ್ಲಿ ನೋಡುವಂತ ಕೃಷ್ಣ ಹೇಳ್ತಾ ಇದ್ದಾನೆ. ಅಂದ್ರೆ ಭಗವಂತನ ದೇಹ ಎಷ್ಟು ದೊಡ್ಡದು ನಮಗೆ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಅದರಲ್ಲೂ ಭಾವಾರ್ಥದಲ್ಲಿ ಪ್ರಭುಪಾದರು ಭೂತ, ವರ್ತಮಾನ ಮತ್ತು ಭವಿಷ್ಯತ್ತಲ್ಲಿ ಏನೇನಾಗತ್ತೆ ಅದನ್ನೆಲ್ಲ ನೀನು ನೋಡ್ಬೋದು ಅಂತ ಭಗವಂತ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಅಂದ್ರೆ ಭಗವಂತನ ಶರೀರದಲ್ಲಿ ಏನೆಲ್ಲ ನೋಡ್ಬೋದು ಅಂದ್ರೆ ಈಗ ನಡೀತಾ ಇರೋದೇನು, ಮುಂದೆ ಏನಾಗತ್ತೆ, ಯಾವ ರೀತಿ ಯುದ್ಧ ಆಗತ್ತೆ, ಯುದ್ಧದಲ್ಲಿ ಯಾರೆಲ್ಲ ಸಂಹಾರ ಆಗ್ತಾರೆ ಅನ್ನೋ ಪೂರ್ತಿ, ಅಂದ್ರೆ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಅಂತ ನಾವೇನು ಹೇಳ್ತೀವಿ, ಹಿಂದೆ ಆಗಿದ್ದು ನಮ್ಗೆ ಜ್ಞಾಪಕ ಇದೆ, ಈಗ ಇಲ್ಲಿದ್ದೀವಿ ಅಂತ ಗೊತ್ತು, ಆದ್ರೆ ಏನಾಗತ್ತೆ ಅಂತ ಗೊತ್ತಿಲ್ಲ, ಮತ್ತೆ ಮುಂದೆ ಏನಾಗತ್ತೆ ಅದನ್ನ ನಮ್ಮ ಕೈಲಿ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಆದ್ರೆ ಪ್ಲಾನ್ಗಳಿರುತ್ತೆ, ಸಾಕಷ್ಟು ನಾವು ಪ್ಲಾನನ್ನು ಮಾಡ್ಕೊಳ್ತೀವಿ. ಅದರಲ್ಲೂ ನಾವು ಒಂದು ಕಡೆ ಕೂತ್ಕೊಂಡು ಒಂದು ಟಿವಿಯಲ್ಲಿ ಒಂದೊಂದು ಚಾನಲಲ್ಲಿ ನಾವು ನೋಡ್ಬೋದು. ಒಂದು ಚಾನಲಲ್ಲಿ ಕ್ರಿಕೆಟ್ ನೋಡ್ಬೋದು, ಒಂದು ಚಾನಲಲ್ಲಿ ಫುಟ್ಬಾಲ್ ನೋಡ್ಬೋದು, ಇನ್ನೊಂದು ಚಾನಲಲ್ಲಿ ಅನಿಮಲ್ ಪ್ಲಾನೆಟ್ ಅಂತ ನೋಡ್ಬೋದು, ಇನ್ನೊಂದು ಚಾನಲಲ್ಲಿ ಸಿನಿಮಾ ನೋಡ್ಬೋದು, ಇನ್ನೊಂದು ಚಾನಲಲ್ಲಿ ಕಾಮಿಡಿ ನೋಡ್ಬೋದು, ಇನ್ನೊಂದು ಚಾನಲಲ್ಲಿ ಬೇರೆ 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 ನೋಡ್ತಾ ಇರ್ಬೋದು. ಆದರೆ ಇಲ್ಲಿ ಭಗವಂತನ ದೇಹದಲ್ಲಿ ಅರ್ಜುನ ಪ್ರತಿಯೊಂದನ್ನು ನೋಡ್ಬೋದು. ಆದರೆ ಇಲ್ಲಿ ರಿಮೋಟ್ ಇಟ್ಕೊಂಡು ಏನು ನಮ್ಮ ವಿಜ್ಞಾನಿಗಳು ನಮಗೆ ಕೊಟ್ಟಿದ್ದಾರೆ ನೋಡಿ, ದೂರದರ್ಶನ ಅಂತ, ಈ ಕೇಬಲ್ಲು ಮತ್ತು ಏನು ಸ್ಕೈ ಅಂತ ಏನೇನು ಡಿಶ್ ಅಂತ ಇದೆಲ್ಲ ಕೊಟ್ಟಿದ್ದಾರಲ್ಲ, ಅದರಿಂದ ನಾವು ಒಂದೊಂದು ಚಾನಲನ್ನು ಒಂದೊಂದು ಸಾರಿ ನಾವು ನೋಡ್ಬೋದು. ಎಲ್ಲ ಚಾನಲನ್ನು ಒಂದೇ ಸಾರಿ ನಮ್ಮ ಕೈಲಿ ನೋಡೋಕ್ಕಾಗಲ್ಲ, ಅದು ಅಸಾಧ್ಯವಾಗತ್ತೆ. ಆದರೆ ಇಲ್ಲಿ ಭಗವಂತನ ದೇಹದಲ್ಲಿ ಪ್ರತಿಯೊಂದು ಈಗ ಏನಾಗ್ತಾ ಇದೆ, ಮುಂದೆ ಏನಾಗತ್ತೆ, ಪ್ರತಿಯೊಂದು ಭಗವಂತ ತೋರಿಸ್ತಾನೆ. ಅದನ್ನು ಯಾವ ವಿಜ್ಞಾನಿ ಕೈಯಲ್ಲೂ ತೋರ್ಸೋದಕ್ಕಾಗೋದಿಲ್ಲ. ಅದು ಒಂದು ಜಾಗದಲ್ಲಿ ಕೂತ್ಕೊಂಡು ಎಲ್ಲ ಚಾನಲನ್ನು ನಮ್ಮ ಕೈಲಿ ನೋಡೋಕ್ಕಾಗದೇ ಇದ್ದಾಗ ಇನ್ನು ಮುಂದೆ ಏನಾಗತ್ತೆ ಅಂತ ಯಾವ ರೀತಿ ತೋರಿಸ್ತಾರೆ ಇವರು. ಆದರೆ ಇಲ್ಲಿ ಭಗವಂತ ಯಾವ ರೀತಿ ಅರ್ಜುನನ್ಗೆ ಹೇಳ್ತಾ ಇದ್ದಾನೆ ಅಂದ್ರೆ, ಈ vishvaroopa ವು ನಿನಗೆ ಪ್ರತಿಯೊಂದು ಚರ ಮತ್ತೆ ಅಚರ, ಅಂದ್ರೆ ಮೂವಿಂಗ್ ಅಂಡ್ ನಾನ್ ಮೂವಿಂಗ್ ಅಂತ ಏನ್ ಹೇಳ್ತಾರೆ, ಒಂದು ನಿಂತಿರ್ತಕ್ಕಂಥ ವಸ್ತು, ಇನ್ನೊಂದು ಚಲಿಸ್ತಾ ಇರ್ತಕ್ಕಂಥ ವಸ್ತು, ಎರಡನ್ನೂ ಕೂಡ ನೀನು ನೋಡ್ಬೋದು. ಯಾಕಂದ್ರೆ ನೀನು ಅದನ್ನ ಅಪೇಕ್ಷೆ ಪಡ್ತಾ ಇದೀಯ. ನಿನ್ನ ಇಚ್ಛೆಯ ಪ್ರಕಾರವಾಗಿ ನಾನು ನನ್ನ vishvaroopa ನ ನಿನಗೆ ದರ್ಶನ ಮಾಡಿಸ್ತಾ ಇದ್ದೀನಿ. ಅದು ಬಹಳ ಮುಖ್ಯ. ಅರ್ಜುನ ಕೇಳಿದ್ದಕ್ಕೆ ಒಂದೇ ಒಂದು ಕಾರಣಕ್ಕೆ ಕೃಷ್ಣ ತನ್ನ vishvaroopa ದರ್ಶನನ ಅರ್ಜುನನಿಗೆ ಕೊಡ್ತಾ ಇದ್ದಾನೆ, ಅಂದ್ರೆ ನೋಡೋದಕ್ಕೆ ಅವಕಾಶ ಕೊಡ್ತಾ ಇದ್ದಾನೆ. ಅದು ಕೂಡ ಮುಂದಿನ ಶ್ಲೋಕದಲ್ಲಿ ಗೊತ್ತಾಗತ್ತೆ. ಅರ್ಜುನ, ಈಗಿರ್ತಕ್ಕಂಥ ನಿನ್ನ ದೃಷ್ಟಿ ನನ್ನ vishvaroopa ನ ದರ್ಶನ ಮಾಡೋದಕ್ಕೆ ಅದಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ನಾನು ನಿನಗೆ ದಿವ್ಯ ಚಕ್ಷು ಅಂದ್ರೆ ದಿವ್ಯ ದೃಷ್ಟಿಯನ್ನು ನಾನು ಕೊಡ್ತೀನಿ ಅಂತ ಮುಂದಿನ ಶ್ಲೋಕದಲ್ಲಿ ಭಗವಂತ ಹೇಳ್ತಾನೆ. ಆದ್ರೆ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಕಾಣಲು ಬಯಸುವ ಏನನ್ನೇ ಆದರೂ ಕಾಣುವ ಶಕ್ತಿಯನ್ನು ಕೃಷ್ಣನು ಅವನಿಗೆ ಕೊಡುತ್ತಾನೆ, ಅಂದ್ರೆ ಕೃಷ್ಣ ಅರ್ಜುನನಿಗೆ ಕೊಡ್ತಾನೆ ಅಂತ ಇಲ್ಲಿ ಮೊದಲೇ ಹೇಳ್ತಾ ಇದ್ದಾರೆ ಪ್ರಭುಪಾದರು. ಹೀಗೆ ಕೃಷ್ಣನ ದಯೆಯಿಂದ ಅರ್ಜುನನು ಎಲ್ಲವನ್ನು ನೋಡಬಲ್ಲವನಾಗುತ್ತಾನೆ. ಅಂದ್ರೆ ಇನ್ನೂ ಏನು ನೋಡಿಲ್ಲ ಭಗವಂತ, ಇನ್ನೂ ಏನನ್ನು ತೋರಿಸಿಲ್ಲ, ಆದ್ರೆ ತೋರಿಸ್ತೀನಿ, ಏನೆಲ್ಲ ನೋಡ್ಬೋದು, ಯಾವ ರೀತಿ ಆಶ್ಚರ್ಯಕರವಾದಂಥ ಸಂಗತಿಗಳನ್ನ ನೀನು ನೋಡಕ್ ಹೋಗ್ತೀಯಾ, ಅದಕ್ಕೆ ನೀನು ಪ್ರಿಪೇರ್ ಆಗಿರು ಅನ್ನೋ ರೀತಿಯಲ್ಲಿ. ಅಂದರೆ ನಾವು ಯಾವ್ದಾದ್ರು ಸಿನಿಮಾಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಹೇಳ್ತೀವಿ, ಸಿನಿಮಾ ತುಂಬ ಹಾರರ್ ಮೂವಿಯಪ್ಪ ಇದು, ತುಂಬ ಭಯ ಆಗತ್ತೆ, ಧೈರ್ಯವಾಗಿರ್ಬೇಕು ನೀನು, ಧೈರ್ಯವಾಗಿ ಕೂತ್ಕೊಂಡಿರ್ಬೇಕು ಅಂತ ನಾವೇನೆಲ್ಲ ಹೇಳ್ಬಿಟ್ಟು ನಾವು ಕರ್ಕೊಂಡು ಹೋಗ್ತೀವಲ್ಲ, ಅದೇ ರೀತಿಯಲ್ಲಿ ಮುನ್ಸೂಚನೆ ಕೊಡ್ತಾ ಇದ್ದಾನೆ ಭಗವಂತ ಅರ್ಜುನನ್ಗೆ. ಮುಂದೆ ನೀನು ನೋಡ್ತಕ್ಕಂಥ ವಿಷಯಗಳು ಯಾವ ರೀತಿ ಇರತ್ತೆ ಅದು ನಿನ್ನ ಕೈಲಿ ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ. ಅಂದರೆ ಏನು ವರ್ತಮಾನ ಏನಿದೆ, ಈಗ ಏನು ನಡಿಬೇಕು ಅಂತ ಇರ್ತಕ್ಕಂಥ ಕುರುಕ್ಷೇತ್ರ ಯುದ್ಧ ಇದೆ, ಕುರುಕ್ಷೇತ್ರ ಯುದ್ಧನ ನೀನು ಇನ್ನೂ ಪ್ರಾರಂಭ ಮಾಡಿಲ್ಲ. ಕುರುಕ್ಷೇತ್ರ ಯುದ್ಧದಲ್ಲಿ ಯಾವ ರೀತಿ ನೀನು ಪ್ರಾರಂಭ ಮಾಡಿದ್ಮೇಲೆ ಏನೆಲ್ಲ ಅನಾಹುತಗಳಾಗತ್ತೆ, ಏನೆಲ್ಲ ಸಂಗತಿಗಳು ನಡೆಯತ್ತೆ ಅನ್ನೋದನ್ನೆಲ್ಲ ನಾನು ನಿನಗೆ ತೋರಿಸ್ತೀನಿ ಅಂತ ಹೋಗ್ತಾ ಇದ್ದಾನೆ ಕೃಷ್ಣ. ಅಂದ್ರೆ ಫ್ಯೂಚರ್ ಬಗ್ಗೆ, ಅಂದ್ರೆ ಭವಿಷ್ಯತ್ತನ್ನ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ ಕೃಷ್ಣ. ಅಂದ್ರೆ ಭವಿಷ್ಯತ್ತಂದ್ರೆ ಯುದ್ಧದಲ್ಲಿ ಏನೆಲ್ಲ ಅನಾಹುತಗಳಾಗತ್ತೆ, ಯಾರೆಲ್ಲ ಸಂಹಾರ ಆಗ್ತಾರೆ, ಯಾರಿಗೆ ಜಯ ಸಿಗತ್ತೆ, ಅದರ ಪೂರ್ತಿ ಅಂದ್ರೆ ಒಂದು ರೀತಿಯಲ್ಲಿ ಏನು ರನ್ನಿಂಗ್ ಕಾಮೆಂಟ್ರಿ ತರ ಭಗವಂತ ಹೇಳ್ತಾ ಇದ್ದಾನೆ ಇಲ್ಲಿ. ಅದು ನಾವು ಕೇಳಿದ್ವಿ ಸಂಜಯ ಮತ್ತೆ ಧೃತರಾಷ್ಟ್ರರ ಮಾತುಕತೆ, ಎಲ್ಲೋ ಕೂತ್ಕೊಂಡು ಅವರು ಮಾತಾಡ್ತಾ ಇದ್ದಾರೆ, ಅವ್ರು ನೋಡ್ತಾ ಇರ್ತಾರೆ ಕುರುಕ್ಷೇತ್ರ ಯುದ್ಧ ಏನಾಗ್ತಾ ಇದೆ ಅಂತ. ಇಲ್ಲಿ ಅರ್ಜುನನಿಗೆ vishvaroopa ದರ್ಶನ ಮಾಡೋದಕ್ಕೆ ಕೃಷ್ಣ ತಯಾರಿ ಮಾಡ್ಕೊಳ್ತಾ ಇದ್ದಾನೆ. ನಂತರ ಮುಂದಿನ ಶ್ಲೋಕದಲ್ಲಿ ಭಗವಂತ ಅದರಲ್ಲೂ ಮುಖ್ಯವಾಗಿ ಅರ್ಜುನನಿಗೆ ಹೇಳ್ತಾನೆ, ನಿನ್ನಲ್ಲಿರ್ತಕ್ಕಂಥ ಕಣ್ಣು ಅಂದ್ರೆ ಈಗಿರ್ತಕ್ಕಂಥ ನಮ್ಮಲ್ಲಿರ್ತಕ್ಕಂಥ ಎಲ್ಲರ ಕಣ್ಣಿಗೂ ಏನಪ್ಪ ಅಂದ್ರೆ ಆಧ್ಯಾತ್ಮಿಕ ವಸ್ತುವನ್ನ ನಮ್ಮ ಕೈಲಿ ನೋಡೋಕ್ಕಾಗಲ್ಲ. ಅದಕ್ಕೆ ಭಗವಂತ ಏನಪ್ಪ ಮಾಡಿದಾನೆ, ಅರ್ಚಾ ವಿಗ್ರಹದ ರೂಪದಲ್ಲಿ ನಮಗೆ ದರ್ಶನ ಕೊಡ್ತಾ ಇದ್ದಾನೆ. ನಮ್ಮ ಕಣ್ಣು ಕಾಣಿಸ್ತಕ್ಕಂಥ ವಸ್ತುಗಳೇನು, ಕಲ್ಲಿರ್ಬೋದು, ಮಣ್ಣಿರ್ಬೋದು, ಮರ ಇರ್ಬೋದು, ಇಟ್ಟಿಗೆ ಇರ್ಬೋದು, ಏನೆಲ್ಲ ವಸ್ತುಗಳನ್ನ ನಾವು ನೋಡ್ತೀವಿ ನಮ್ಮ ಕಣ್ಣಿಂದ. ಈಗಿರ್ತಕ್ಕಂಥ ನಮ್ಮ ದೃಷ್ಟಿ ಏನಪ್ಪ ಅಂದ್ರೆ ಸೀಮಿತವಾಗಿದೆ. ಅಂದ್ರೆ ನಮ್ಮ ಸೆನ್ಸಸ್, ನಮ್ಮ ಇಂದ್ರಿಯಗಳೇನಪ್ಪ ಅಂದ್ರೆ ಸೀಮಿತಕ್ಕೆ ಒಳಗಾಗಿರುತ್ತೆ. ಅಂದ್ರೆ ಬೆಳಕಿದ್ದಾಗ ಮಾತ್ರ ನಾವು ಯಾರನ್ನಾರು ನೋಡ್ಬೋದು, ಕತ್ತಲಲ್ಲಿ ನಮ್ಗೇನು ಕಾಣಿಸೋದಿಲ್ಲ. ಅದೇ ರೀತಿ ಕಿವಿಗೆ ಎಷ್ಟು ದೂರ ಕೇಳಿಸಕ್ಕೆ ಸಾಧ್ಯ ಇರುತ್ತೆ ಅಷ್ಟು ಮಾತ್ರ ಶಬ್ದ ಕೇಳುತ್ತೆ. ಈ ರೀತಿ ಇರ್ತಕ್ಕಂಥ ನಮ್ಮ ಇಂದ್ರಿಯಗಳ ಮಿತಿಗೆ ಭಗವಂತ ಯಾವ ರೀತಿ ನಮಗೆ ದರ್ಶನ ಕೊಡ್ತಾ ಇದ್ದಾನೆ ಅಂದ್ರೆ, ಆಯ್ತು ನಿಮ್ಮ ದೃಷ್ಟಿ ಯಾವ ರೀತಿ ಏನನ್ನ ನೋಡ್ಬೋದು, ಅದೇ ರೀತಿ ನಾನು ವಿಗ್ರಹದ ರೂಪದಲ್ಲಿ, ಮರದ ರೂಪದಲ್ಲಿ, ಅಂದ್ರೆ ಪೇಂಟಿಂಗ್ ರೂಪದಲ್ಲಿ, ಅಥವಾ ಏನು ಶಿಲ್ಪ ಯಾವ ರೀತಿ ಕೆತ್ತನೆ ಮಾಡಿರ್ತಾರೆ ಅದೇ ರೀತಿಯಲ್ಲಿ, ಅಂದ್ರೆ ಮಾರ್ಬಲ್ ಸ್ಟೋನ್ ಅಲ್ಲಿ ಕೂಡ ನಾನಿದ್ದೀನಿ, ಕಲ್ಲಲ್ಲಿದ್ದೀನಿ, ಶಾಲಿಗ್ರಾಮ ಶಿಲದಲ್ಲಿ ನನ್ನನ್ನು ನೀನು ನೋಡ್ಬೋದು. ಯಾಕಂದ್ರೆ ನಮಗಿರ್ತಕ್ಕಂಥ ದೃಷ್ಟಿಯಲ್ಲಿ ಭಗವಂತನನ್ನ ನಾವು ನೋಡೋಕ್ಕಾಗೋಲ್ಲ. ಅಂದ್ರೆ ಭಗವಂತನ ಆಧ್ಯಾತ್ಮಿಕ ಶರೀರವನ್ನ ನಮ್ಮ ಕೈಲಿ ನೋಡಕ್ಕೆ ಸಾಧ್ಯ ಇಲ್ದಿರೋ ಒಂದು ಕಾರಣಕ್ಕೆ ಭಗವಂತ ಎಷ್ಟು ಕರುಣೆಯಿಂದ ನಮಗೆ ಕಲ್ಲಿರ್ಬೋದು, ಮರ ಇರ್ಬೋದು, ಏನೆಲ್ಲ ವಸ್ತುಗಳಿಂದ ಭಗವಂತ ಅರ್ಚಾ ವಿಗ್ರಹದ ರೂಪದಲ್ಲಿ ನಮಗೆ ದರ್ಶನ ಕೊಡ್ತಾ ಇದ್ದಾನೆ. ನಾವು ದೇವಾಲಯಕ್ಕೆ ಹೋದಾಗ ನಾವು ನೋಡ್ತೀವಿ ಭಗವಂತನನ್ನ ಎಷ್ಟು ಸುಂದರವಾಗಿರ್ತಾನೆ, ಯಾವ ರೀತಿ ಅಲಂಕಾರ ಮಾಡಿರ್ತಾರೆ. ಅದರಲ್ಲೂ ತಿರುಪತಿ ತಿಮ್ಮಪ್ಪನ ನಾವು ನೋಡೋದಕ್ಕೆ ಎಷ್ಟು ಕಷ್ಟಪಟ್ಕೊಂಡು ಹೋಗ್ತೀವಿ. ಆದ್ರೆ ಕೆಲವೇ ಸೆಕೆಂಡ್ಸ್ ಅಂತ ಏನ್ ಹೇಳ್ತೀವಿ, ಕೆಲವೇ ಕ್ಷಣಗಳಲ್ಲಿ ನಾವು ಭಗವಂತನ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತೀವಿ. ಆದ್ರೆ ಅದು ನಮ್ಮ ಮನಸ್ಸಿಗೆ, ನಮ್ಮ ಹೃದಯಕ್ಕೆ ಎಷ್ಟೊಂದು ಸಂತೋಷ ಕೊಡುತ್ತೆ ಅಂದ್ರೆ, ಆ ರೂಪನ ನೋಡೋದಕ್ಕೆ ನಮ್ಗೆ ಎಷ್ಟು ಸಂತೋಷ ಆಗತ್ತೆ. ಅದೇ ಆದರೆ ಇಲ್ಲಿ vishvaroopa ದರ್ಶನ ಯಾವಾಗ ಆಗತ್ತೆ, ಅರ್ಜುನ ಯಾವ ರೀತಿ ತೊಂದರೆ ಪಡ್ತಾನೆ ಅನ್ನೋದನ್ನ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಹರೇ ಕೃಷ್ಣ.